ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜಗದೀಶ್ ಎಂಬತಕ್ಕಂಥವ್ರು ಎರಡು ಕಮೆಂಟ್ ಮಾಡಿದ್ದಾರೆ. ಏನು ಆ ಕಮೆಂಟ್ ಅಂತ ನೋಡೋದಾದ್ರೆ, ಬ್ರಹ್ಮದೇವ ಆಕಾಶ ಮಾರ್ಗದಲ್ಲಿ ಬಂದು ಆಶೀರ್ವಾದವನ್ನು ಕೊಟ್ಟರೆ ಏನು ಫಲ, ಅದರ ಅರ್ಥ ಏನು ಅಂತ ಒಂದಾದ್ರೆ, ಇನ್ನೊಂದು ಬ್ರಹ್ಮದೇವನ ಆಶೀರ್ವಾದ ಪಡೆದವರಿಗೆ ಏನು ಫಲ ಪ್ರಾಪ್ತಿಯಾಗತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಜಗದೀಶ್ ಎರಡು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಬ್ರಹ್ಮದೇವನ ಕೃಪಾ ಕಟಾಕ್ಷದ ಬಗ್ಗೆ ಮಾತನಾಡೋಣ. ಯಾರಿಗೆ ಬ್ರಹ್ಮದೇವನ ಕೃಪೆ ಪ್ರಾಪ್ತಿಯಾಗಿದೆ, ನಾವು ಪೂರ್ವಜ ಕಾಲಕ್ಕೆ ಹೋಗ್ಬಿಡೋಣ. ಈಗಿನ ಕಾಲದ ಟೆಕ್ನಾಲಜಿ ಇದ್ದು, ಈಗಿನ ಕಾಲದ ಬುದ್ಧಿವಂತರಲ್ಲಿ ಬುದ್ಧಿವಂತರು ಅಂತಿದ್ದು, ನಮ್ಮ ಪೂರ್ವಜರ ಕಲೆ ಚಟುವಟಿಕೆಗಳನ್ನು ಯಥಾಪ್ರಕಾರವಾಗಿ ನಕಲು ಮಾಡಲು ಆಗೋಲ್ಲ. ಯಾವುದು ಅದು? ನಾರಾಯಣನ ಪ್ರತಿಮೆ ಆಗಿರ್ಬೋದು, ಶಿವಪ್ಪನದಾಗಿರಬಹುದು, ಹಾಗೆ ಸ್ವರ್ಗದಲ್ಲಿರ್ತಕ್ಕಂಥ ಅಪ್ಸರೆಯರಂತಾಗಿರ್ಬೋದು, ಆ ದೇಗುಲಗಳಂತಾಗಿರ್ಬೋದು. ಅಲ್ಲೆಲ್ಲ ಚೈನು ಅದು ಇದು ರಚನೆ ಮಾಡಿದಾರಲ್ಲ, ದೇಗುಲಗಳನ್ನು ರಚನೆ ಮಾಡಿದ್ದಾರಲ್ಲ. ವಿಶ್ವಕರ್ಮ ಶಿಲ್ಪಿ ವಿಶ್ವಕರ್ಮ, ಸೂರ್ಯದೇವನ ಮಾವ, ಸಂಧ್ಯಾಮಾತೆಯ ಅಪ್ಪ, ಅವರಿಗೆ ಜ್ಞಾನ ಇದೆಯಲ್ಲ. ಬ್ರಹ್ಮದೇವನ ಕೃಪೆ ಪ್ರಾಪ್ತಿಯಾದರೆ ಸೃಷ್ಟಿಯನ್ನ ಮಾಡ್ತಾರೆ. ಏನ್ ಮಾಡ್ತಾರೆ? ಬ್ರಹ್ಮದೇವನ ಕೃಪೆ ಪ್ರಾಪ್ತಿಯಾದರೆ ಏನ್ ಮಾಡ್ತಾರೆ? ಸೃಷ್ಟಿಯನ್ನ ಮಾಡ್ತಾರೆ. ತತ್ಸಮಾನ ಸೃಷ್ಟಿ ಮಾಡ್ಲಿಕ್ಕೆ ಬ್ರಹ್ಮದೇವನ ಆಶೀರ್ವಾದವೇ ಬೇಕು. ಬ್ರಹ್ಮದೇವನ ಆಶೀರ್ವಾದವೇ ಬೇಕು ತತ್ಸಮಾನ ಸೃಷ್ಟಿಯನ್ನು ಮಾಡ್ಬೇಕಂದ್ರೆ. ಒಬ್ಬ ವಿಶ್ವಕರ್ಮ ಯಾರಿದ್ದಾರೆ? ಒಬ್ಬ ಅಲ್ಲ, ಒಬ್ಬರು ಒಬ್ಬರು ವಿಶ್ವಕರ್ಮ ಯಾರಿದ್ದಾರೆ, ಅವರ ತತ್ಸಮಾನ ರಚನೆಗೆ ಅವರ ನಕಲು ಬರಬೇಕು, ಅವರದ್ದೇ ಪ್ರತಿ ಬರಬೇಕು ಇನ್ನೊಂದು ತತ್ಸಮಾನ ರಚನೆ ಮಾಡಲು. ಹಾಗೆಯೇ ಬ್ರಹ್ಮದೇವನ ಕೃಪೆ ಪ್ರಾಪ್ತಿ ಇದ್ದರೆ ಈಗಿನ ಕಾಲದ ನಂಬರ್ ಒನ್ ಎನಿಸಿಕೊಂಡಂತಹ ಜ್ಞಾನಿಗೂ ಶಕ್ತಿಗೂ ಸ್ಥಾನಮಾನದಲ್ಲಿ ಇರ್ತಕ್ಕಂಥವ್ರು ಕೂಡ ನಮ್ಮ ಪೂರ್ವಜರಿಗೆ ತತ್ಸಮಾನ ಇಲ್ಲ. ಹಾಗಾಗಿ ಆ ಬ್ರಹ್ಮದೇವನ ಕೃಪೆ ಪ್ರಾಪ್ತಿ ಆದರೆ ಯಾರಿಗೇನು ಜಗದೀಶ್ ಕನ್ಸಲ್ ಕಾಣಿಸ್ಕೊಂಡಿದ್ರು, ಅದಕ್ಕೆ ಈ ಥರ ಆ ಬ್ರಹ್ಮದೇವನ ಆಶೀರ್ವಾದ ಪ್ರಾಪ್ತಿಯಾದರೆ ಅಗಣಿತ ಶಕ್ತಿಯ ಸೃಷ್ಟಿ. ಉದಾಹರಣೆಗೆ ದಕ್ಷ ಪ್ರಜಾಪತಿ, ದಕ್ಷ ಬ್ರಹ್ಮ ಜೀವಗಳ ಸೃಷ್ಟಿಗೆ ತನ್ನ ಹೆಣ್ಮಕ್ಳೆಲ್ಲಾನು ಮದುವೆ ಮಾಡುತ್ತೆ. ಜೀವಗಳ ಸೃಷ್ಟಿಗೆ ತನ್ನ ಹೆಣ್ಮಕ್ಳೆಲ್ಲ ಮದುವೆ ಮಾಡುತ್ತೆ. ಹೀಗೀಗೆ ಜೀವನ ಮಾಡಬೇಕು ಅಂತ ಹೇಳುತ್ತೆ. ರಚನೆ ಯಾರು? ಪ್ರಜಾಪತಿ ದಕ್ಷ ಬ್ರಹ್ಮ, ಬ್ರಹ್ಮದೇವನ ಮೊಮ್ಮಗ, ಮರಿಮಗನೇ.
ಹಾಗಾಗಿ ಬ್ರಹ್ಮದೇವನ ಕೃಪೆ ಇದ್ರೆ ಏನಾಗುತ್ತೆ, ನಮ್ಮ ಭೂಮಂಡಲದಲ್ಲಿ ಹೊಸ ಹೊಸ ಸೃಷ್ಟಿಯನ್ನು ಮಾಡ್ಬಿಡ್ತಾರೆ. ಬಂದ್ ಬಂದವರೆಲ್ಲ ಯಾವ ಥರ ಸ್ಥಾನಮಾನಕ್ಕೆ ಬಂದ್ಬಿಟ್ರೆ ಏನು ಮಾಡ್ತಾರೆ, ಹೊಸದಾಗಿ ಹೊಸ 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 ಸೃಷ್ಟಿ ಮಾಡಿಬಿಡ್ತಾರೆ. ಅದು ಸಕಾರಾತ್ಮಕವಾಗಿ ನೆನಪಿರಲಿ. ಆ ರಚನೆ ಮಾಡೋರೆಲ್ಲ ಕೂಡ ಬ್ರಹ್ಮದೇವನ ಕೃಪೆ ಇರುವವರೇ, ಸೃಷ್ಟಿಯನ್ನ ಮಾಡ್ತಕ್ಕಂಥ ಗುಣಲಕ್ಷಣವನ್ನು ಉಳ್ಳವರು. ಹೊಸದಾಗಿ ಏನಾದರೂ ಸೃಷ್ಟಿ ಮಾಡ್ತಾರಂದ್ರೆ ಉದಾಹರಣೆಗೆ ಏನು ತಗೋಬೋದು, ನಮ್ಮ ವಿಶ್ವೇಶ್ವರಯ್ಯ ಸರು ಅಂದರೆ ವಿಶ್ವೇಶ್ವರಯ್ಯನವರು ಆ ಪೂಜ್ಯರು ಅಣೆಗಟ್ಟನ್ನು ನಿರ್ಮಾಣ ಮಾಡಿದರು, ಜಲವನ್ನು ಒಂದು ಕಡೆ ಶೇಖರಿಸಿದರು. ಅದರಲ್ಲಿ ಮಕ್ಕಳೇ ಹಿಂಗೆ ನೀರು ಬಳಸ್ಕೊಳ್ಳೋದು, ಅದನ್ನೆಲ್ಲ ಹರಿಯಕ್ಕೆ ಬಿಟ್ಬೇಡಿ, ಬೇಸಿಗೆಗೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳ್ಕೊಟ್ರು, ಸೃಷ್ಟಿ ಮಾಡಿದರು. ಜ್ಞಾನ ಇದ್ದರೆ. ಹಾಗೆ ಟೆಕ್ನಾಲಜಿಯನ್ನು ಕಂಡುಹಿಡಿದ್ರು, ಫೋನ್ಗಳನ್ನು ಹೀಗೆ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ಕೊಟ್ರು. ಅದನ್ನು ಬೇರೆ ರೀತಿ ಬಳಕೆ ಮಾಡ್ತದ್ ಬೇಡ, ಬೇರೆ ಯಾವುದೇ ತತ್ವಗಳನ್ನೇನಿಲ್ಲಿ ರಚನೆ ಆಗಿದೆ ಆ ತತ್ವಗಳ ಸದುಪಯೋಗ. ತತ್ವಗಳು ಅಂದರೆ ಭೂತತ್ವದಲ್ಲಿರುತ್ತೆ ಚಿನ್ನ, ಬೆಳ್ಳಿ, ತಾವರ, ಸೀಸ, ತಾಮ್ರ, ಕಬ್ಬಿಣ, ಉಕ್ಕು, ಏನೇನು ಹೇಳ್ತೀರಲ್ವಾ, ಇದರಲ್ಲಿ ರಿಪೀಟ್ ಆಗಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡಿ. ಇದೆಲ್ಲವೂ ಕೂಡ ಪೃಥ್ವಿ ತತ್ವದಲ್ಲಿರುವುದೇ. ಅದನ್ನು ಬಳಸ್ಕೊಂಡು ಹೊಸದಾಗಿ ಮರುಸೃಷ್ಟಿ ಮಾಡ್ತಾರಲ್ಲ ಇವರೆಲ್ಲ ಬ್ರಹ್ಮದೇವನ ಕೃಪೆ ಇರ್ತಕ್ಕಂಥವ್ರು. ಇಲ್ದಿದ್ರೆ ಅವರಿಗೆಲ್ಲ ಜ್ಞಾನ ಬರೋದಿಲ್ಲ. ಆ ಜಗನ್ಮಾತೆ ಶಾರದೆಯ ಕೃಪೆ, ಜಗನ್ಮಾತೆ ಆ ಶಾರದೆ ವಿದ್ಯಾ ಸರಸ್ವತಿ ಮಾತೆಯ ಕೃಪೆ. ಹಾಗಾಗಿ ಬ್ರಹ್ಮದೇವ ಬಂದು ಆಶೀರ್ವಾದವನ್ನು ನೋಡಿದ್ರೆ ಜೀವ ತನ್ನ ಈ ಕಾರ್ಯವಿಧಾನದಲ್ಲಿ ನನಗೇನು ಬೇಕು ಅಂತ ಕೇಳುತ್ತೆ. ಬ್ರಹ್ಮದೇವನ ಆಶೀರ್ವಾದ ಪಡೆದವರಲ್ಲಿ ರಾವಣ ಮಹಾರಾಜರು, ಜಯ ವಿಜಯರವರು ಬಂದಿರೋರು. ಹಾಗಾಗಿ ಅನ್ಯರನ್ನು ಕೂಡ ನಾವು ಗಮನಿಸಿದರೆ, ಪೌರಾಣಿಕವಾಗಿ ಗಮನಿಸಿದರೆ ಭಗೀರಥ ಮಹಾರಾಜರು ಗಂಗಾಮಾತೆಯನ್ನು ತರಲಿಕ್ಕೆ. ನಂತರದಲ್ಲಿ ಸಾಕಷ್ಟು ಉದಾಹರಣೆಗಳಿವೆ. ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿರ್ತಕ್ಕಂಥ ಎಷ್ಟೆಷ್ಟು ರಾಕ್ಷಸ ಆ ಇದರಲ್ಲಿ ಹುಟ್ಟಿ ಸ್ವಲ್ಪ ದಕ್ಷವಾಗಿ ಆಡಲಿಕ್ಕೆ ಬಂದವರು ಕೂಡ ಭಗವಂತನ ಸ್ಮ ಬ್ರಹ್ಮದೇವನ ಸ್ಮರಣೆ ಮಾಡಿದೆ. ಮಹಿಷಿ ಅಯ್ಯಪ್ಪ ಸ್ವಾಮಿ ಉದ್ಧಾರ ಮಾಡಿದ್ದು ಮಹಿಷಿ ಮಹಿಷಿಯನ್ನು. ಅವಳು ಶಾಪಗ್ರಸ್ತಳಾಗಿ ಬಂದಿರ್ತಾಳೆ. ಆಗ ಬ್ರಹ್ಮದೇವನನ್ನು ಕುರಿತು ವರ ಪಡ್ಕೋತಾಳೆ, ಏನಂತ, ನನ್ನ ಯಾರು ಇಂಥವ್ರು ಸಾಯಿಸ್ಬಾರ್ದು ಅಂತ, ಹರಿಹರ ಪುತ್ರರೇ ಆಗ್ಬೇಕು ಅಂತ. ಅಂದ್ರೆ ಏನು ಇಲ್ಲಿ ಗಮನಿಸಿ, ಆ ಸಂದರ್ಭದಲ್ಲಿ ಇದು ಶಾಪ ಬೇರೆ, ಆದರೆ ನಿರ್ದಿಷ್ಟವಾಗಿ ಯಾವ ಜೀವಕ್ಕೆ ಏನು ಬೇಕು, ಅದು ಏನು ಇಚ್ಛೆ ಆಸೆಯನ್ನು ಹೊತ್ಕೊಂಡು ಬಂದಿದೆ ಇಲ್ಲಿಗೆ, ಆ ಎಲ್ಲ ಇಚ್ಛೆನೂ ಪೂರ್ತಿ ಮಾಡೋರೆ ಅವ್ರು ಸ್ವಯಂ ಬ್ರಹ್ಮದೇವ. ಅವರೆಲ್ಲರ ಇಚ್ಛೆ ಪೂರ್ತಿ ಮಾಡೋರೆ ಬ್ರಹ್ಮದೇವ. ಹಾಗಾಗಿ ಬ್ರಹ್ಮದೇವನ ಕೃಪೆ ಪ್ರಾಪ್ತಿಯಾದರೆ ಈ ಸಮಸ್ತದಲ್ಲಿ ಇರ್ತಕ್ಕಂತಹ ಒಂದು ಪ್ರಕಾಶದ ಉಂಡೆ ಭಿನ್ನ ಭಿನ್ನ ಭಿನ್ನವಾಗಿ ಸಸ್ಯಗಳ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ, ಪಕ್ಷಿಗಳ ರೂಪದಲ್ಲಿ, ನೀರಿನ ರೂಪದಲ್ಲಿ, ಜಲದ ರೂಪದಲ್ಲಿ, ವಾಯುವಿನ ರೂಪದಲ್ಲಿ, ಅಗ್ನಿ ರೂಪದಲ್ಲಿ, ಬೆಳಕಿನ ರೂಪದಲ್ಲಿ, ಆಕಾಶದ ರೂಪದಲ್ಲಿ, ಬುದ್ಧಿಯ ರೂಪದಲ್ಲಿ, ಸಂಕಲ್ಪದ ರೂಪದಲ್ಲಿ, ಅನ್ಯ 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 ರೂಪಗಳಲ್ಲಿ ಏನು ಭಿನ್ನ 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 ಭಿನ್ನವಾಗಿ ಪ್ರಕಟವಾಗಿದೆ. ನಾನೀಗ ಒಂದು ರೊಟ್ಟಿಯನ್ನು ಮಾಡ್ತಕ್ಕಂಥದ್ದು, ಚಪಾತಿಯನ್ನು ಮಾಡ್ತಕ್ಕಂಥ ಹಿಟ್ಟನ್ನು ಕಲಸಿದ್ದೇನೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ದುಂಡಾಗಿ ಇರ್ತಕ್ಕಂಥ ಮಾತ್ರೆ ಆಕಾರದಲ್ಲಿ ಒಂದು ಉಂಡೆಯನ್ನು ಮಾಡಿಡ್ತೇನೆ, ಮತ್ತೊಂದು ಇನ್ನೊಂದು ಆಕಾರದಲ್ಲಿ ತ್ರಿಭುಜಾಕೃತಿಯನ್ನು ಇಡ್ತೇನೆ, ಮತ್ತೊಂದು ತಗೊಂಡು ಅದನ್ನು ಚೌಕಾಕೃತಿಯಲ್ಲಿ ಇಡ್ತೇನೆ, ಮತ್ತೊಂದು ತಗೊಂಡು ಅದನ್ನು ರಿಂಗ್ ಆಗಿ ಮಾಡ್ತೇನೆ. ನನ್ನ ಮನಸ್ಸಿಗೆ ಬಂದಂಥ ನಿರ್ಮಾಣವನ್ನು ನಾನು ಒಂದು ಚಪಾತಿ ಹಿಟ್ಟಿನಲ್ಲಿ ಮಾಡ್ತೇನೆ. ಒಂದು ಚಪಾತಿ ಹಿಟ್ಟಿನಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ತ್ರಿಭುಜ, ತ್ರಿಕೋನ ಇತ್ಯಾದಿ. ತ್ರಿಭುಜನೂ ಅದೇ, ತ್ರಿಕೋನನೂ ಅದೇ, ಚತುಷ್ಕೋನ, ಒಂದು ಕಾಳಂತೆ ಇರ್ಬೋದು, ಒಂದು ಚೌಕಾಕೃತಿ ಇರ್ಬೋದು, ಇನ್ನೂ ಈ ಥರ ಏನೇನೋ ಕೃತಿಗಳಿರ್ಬೋದು. ಹಾಗೆಯೇ ನಾವು ಒಂದು ಪ್ರಕಾಶಮಾನದ ಉಂಡೆಯಲ್ಲಿ ಬಂದು ಜೀವಿತವಾಗಿರ್ತಕ್ಕಂಥದ್ದಲ್ಲಿ ಕಲ್ಲು, ಮಣ್ಣು ಇತ್ಯಾದಿಗಳೆಲ್ಲವೂ ಕೂಡ ಏನಿದ್ದಾವೆ ಅವೆಲ್ಲವೂ ಜೀವಿತವೇ ಸೆಲ್ಗಳು, ಭಿನ್ನ ಭಿನ್ನ ಭಿನ್ನವಾಗಿರು ರಚನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಏನು ಭಿನ್ನ ಭಿನ್ನವಾಗಿ ರಚನೆ ಆಗಿ ಬಂದಿದ್ವಿ, ಆ ರಚನೆ ಒಳಗಡೆ ನಮ್ಗೇನಿಷ್ಟ ಇಚ್ಛೆ ತಂದಿದ್ದೀವಲ್ವಾ, ಅದ್ರ ಪೂರ್ತಿಗೆ ನಮಗೆ ಕೊಡು ಶಕ್ತಿ ಅಂತ ಕೇಳೋದು ಬ್ರಹ್ಮದೇವನನ್ನು. ಎಲ್ಲರ ಇಚ್ಛೆಯನ್ನು ಪೂರ್ತಿ ಮಾಡ್ತಕ್ಕಂಥದ್ದೇ ಅದೇ. ಎಲ್ಲರ ಇಚ್ಛೆಯನ್ನು ಪೂರ್ತಿ ಮಾಡ್ತಕ್ಕಂಥದ್ದು ಯಾವಾಗ ಯಾವ ರೂಪದಲ್ಲಿ ಬೇಕು ಆ ರೀತಿಯಾಗಿ. ಪ್ರಾಣಿ ಇದ್ದವರು ಮನುಷ್ಯನಾಗಿಲ್ವ, ಪಕ್ಷಿ ಇದ್ದವರು ಮನುಷ್ಯನಾಗಿಲ್ವ, ಮನುಷ್ಯ ಇದ್ದವರು ಶಕ್ತಿಗಳ್ಕೊಂಡು ಮತ್ತೆ ಪ್ರಾಣಿ ಆಗಲಿ ಪಕ್ಷಿ ಆಗಿಲ್ವ, ಎಲ್ಲ ಇರ್ತಾರೆ. ಏನೇ ಆಗಲಿ ಬ್ರಹ್ಮದೇವನ ಅನುಗ್ರಹ ಕೃಪೆ ಪ್ರಾಪ್ತಿಯಾದರೆ ಅದು ಜಿ ಇಡೀ ಸಮಸ್ತ ತನ್ನನ್ನೇ ಎಲ್ಲ ಕಡೆ ಬಿತ್ತರಿಸ್ಕೊಂಡಿದೆ ಅಲ್ವಾ, ಅವರ ಕಲ್ಯಾಣಕ್ಕೋಸ್ಕರ ಹೊಸದಾಗಿ ಸಕಾರಾತ್ಮಕತೆ ವೃದ್ಧಿ ಮಾಡ ಬ್ರಹ್ಮದೇವನ ಕೃಪೆ ಇದ್ದರೆ, ಬ್ರಹ್ಮದೇವನ ಆಶೀರ್ವಾದ ಪ್ರಾಪ್ತಿಯಾದರೆ, ಬ್ರಹ್ಮದೇವನನ್ನು ಉಪಾಸನೆ ಮಾಡಿ ಆಶೀರ್ವಾದ ಪಡೆದರೆ ಅವರಿಗೆ ಸಮಸ್ತ ಜೀವಕ್ಕೆ ನೆರಳಾಗುವ, ಸಮಸ್ತ ಜೀವಕ್ಕೆ ಆಧಾರವಾಗುವ, ಸಮಸ್ತ ಜೀವಕ್ಕೆ ಅನುಕೂಲವಾಗುವ, ಸಂತೋಷಕ್ಕೆ ಕಾರಣವಾಗುವ ಕಾರ್ಯಗಳನ್ನು ಅವಶ್ಯವಾಗಿ ಮಾಡ್ತಾರೆ. ನಮ್ಮ ಭೂಮಂಡಲದಲ್ಲಿ ಜೀವಿತ ದೇಹಗಳಿದ್ದಾವೆ, ಎಷ್ಟೆಷ್ಟು ಶ್ರಮ ಪಡ್ತಾ ಇದ್ದಾವೆ ಎಲ್ಲರ ಕಲ್ಯಾಣಕ್ಕೆ. ಉದಾಹರಣೆಗೆ ನೋಡಿ, ನಾನು ಯಾವುದೋ ವಿಡಿಯೋದಲ್ಲಿ ಹೇಳಿದ್ದೇನೆ, ಭಗವಂತನ ಸ್ಮರಣೆ ಮಾಡೋದಿಲ್ಲ, ಭಗವಂತನ ನೋಡೋದು ಇಲ್ಲ, ಒಂದು ಭಗವಂತನ ಚಿತ್ರಕ್ಕೆ ನಮಸ್ಕಾರನೂ ಕೂಡ ಮಾಡೋದಿಲ್ಲ.
ಭಗವಂತ ಇದ್ದಾನೆ ಅಂತ ನಂಬೋದೂ ಇಲ್ಲ. ದುಡ್ಡಿನ ಉದ್ದೇಶಕ್ಕೋ, ಹೆಸರಿನ ಉದ್ದೇಶಕ್ಕೋ, ಅಥವಾ ಶಕ್ತಿಯ ಉದ್ದೇಶಕ್ಕೋ ಹೋಗ್ಬಿಟ್ಟು ಏನಾದ್ರು ಹೊಸ ಹೊಸದಾಗಿ ಕಂಡಿಡ್ದ್ಬಿಡ ಕಂಡು ಕಂಡಿಡ್ದ್ಬಿಟ್ಟಿರುತ್ತೆ. ಯಾವುದು ಈಗ ಒಂದು ತರಕಾರಿ ಅಂದ್ಕೊಳ್ಳಿ, ಹೊಸ ತಳಿ, ಅದರಿಂದ ಆರೋಗ್ಯ ಚೆನ್ನಾಗಿರ್ತೈತೆ. ಮತ್ತಿನ್ಯಾವುದೊಂದು ಫೋನನ್ನು ಕಂಡುಹಿಡೀತು, ಅದು ಎಲ್ಲರಿಗೂ ಸಹಾಯಕ ಆಗುತ್ತೆ. ಎಲ್ಲರನ್ನೂ ಕೂಡ ಎಷ್ಟೆಷ್ಟು ದೂರದಲ್ಲಿದ್ದವ್ರ ಜೊತೆನೂ ಮಾತಾಡ್ತಾರೆ. ಹಿಂದಿನ ಕಾಲದಲ್ಲಿ ಆ ದೇಶದಲ್ಲಿದ್ದಾರೆ ಅಂದರೆ ಅವ್ರು ಸತ್ರೂ ಗೊತ್ತಾಗ್ತಿರಲಿಲ್ಲ, ಬದುಕಿದ್ರೂ ಗೊತ್ತಾಗ್ತಿರಲಿಲ್ಲ. ಈಗ ಹಾಗಲ್ಲ, ಒಂದು ನಿಮಿಷ ಅನ್ನೋದ್ರೊಳಗಡೆ ಎಲ್ಲ ಗೊತ್ತಾಗ ಆ ಸೌಕರ್ಯ ಒದಗಿಸಿದೆ. ಮತ್ತು ಇನ್ನೊಂದು ಇನ್ನು ಹಲವು ಜೀವಗಳೇನಿರ್ತವೆ, ಎಲ್ಲ ಜೀವದ ಕಲ್ಯಾಣಕ್ಕೆ ಶ್ರಮ ಪಡ್ತಾರೆ. ಭಗವಂತನನ್ನು ನೋಡ್ಲಿಕ್ಕೆ ಹೋಗೋದಿಲ್ಲ, ಅವರಿಗೆಲ್ಲ ಬ್ರಹ್ಮದೇವನ ಕೃಪೆ ಇರುತ್ತೆ. ಭಗವಂತ ನೀನು ಎಲ್ಲಿದ್ದೀಯಾ, ನೀನು ಉಂಟಾ, ನೀನು ಹೌದಾ, ನೀನು ಅಲ್ವಾ, ಅದೇನು ನೋಡೋಕೆ ಹೋಗೋದಿಲ್ಲ, ಏನು ಕೇಳೋಕೆ ಹೋಗೋದಿಲ್ಲ. ಅವ್ರನ್ನ ನಾವು ನಾಸ್ತಿಕ ವರ್ಗ ಅಂತ ಕರಿತೇವೆ. ಆದರೆ ಅವು ಇನ್ನೆಲ್ಲ ಅನ್ಯ ಜೀವದ ಕಲ್ಯಾಣಕ್ಕೋಸ್ಕರ ಶ್ರಮ ಪಡ್ತಾವೆ. ಒಂದನ್ನು ಕಂಡುಹಿಡಿತಾವೆ, ಅದನ್ನೇ ಎಲ್ಲ ಬಳಸ್ಕೋತಾರೆ. ಖರೀದಿ ಮಾಡ್ಕೊಳ್ಳೋದಾಗಿರೋದು ನಮ್ಮ ದೇಶದಿಂದ ಇನ್ನೊಂದು ದೇಶಕ್ಕೆ ಕೊಟ್ಟಿರೋದಾಗ, ಇನ್ನೊಂದು ದೇಶದಿಂದ ನಮ್ಮ ದೇಶಕ್ಕೆ ಪಡ್ಕೊಂಡಿರೋದಾಗಿರ್ಬೋದು, ಎಲ್ಲಿಂದ ಎಲ್ಲಿ ಕೊಟ್ರು ನಾವೇ ಇರೋದು. ಹಾಗಾಗಿ ಏನು ಮಾಡ್ತಾರೆ, ಒಂದು ಜೀವ ಎಲ್ಲ ಜನರ ಕಲ್ಯಾಣಕ್ಕೋಸ್ಕರ ಉಡುಪುಗಳಾಗಿರ್ಬೋದು, ವಸ್ತ್ರಗಳಾಗಿರ್ಬೋದು, ಆಹಾರಗಳಾಗಿರ್ಬೋದು, ಶಕ್ತಿ ಆಗಿರ್ಬೋದು, ಬಂದೂಕುಗಳೇ ಆಗಿರ್ಬೋದು, ಹೊಸದಾಗಿ ಏನು ಕ ಕಂಡುಹಿಡಿತಾರೆ, ಅದು ಜೀವಕ್ಕೂರದ ಅನುಕೂಲಕ್ಕೆ ಕಂಡುಹಿಡಿಯೋದು. ನಾಷ್ಟ ಮಾಡೋದೆಲ್ಲ ಬೇಡ, ಅವಕ್ಕೆಲ್ಲ ಇಲ್ಲ. ಅದಕ್ಕೆಲ್ಲ ಬ್ರಹ್ಮದೇವನ ಕೃಪೆ ಆಶೀರ್ವಾದ ಇರೋದು ಅಲ್ಲ. ರಚನೆಗೆ ಬೇಕೇ ಬೇಕು ವಿಶ್ವ ಸೃಷ್ಟಿ ರಚನೆಗೆ. ಆದರೂ ಕೂಡ ಇಲ್ಲಿ ಸಕಾರಾತ್ಮಕ ತಗೊಳ್ಳೋಣ. ಅದು ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಯಾವ ಆಯುಧಗಳು, ಯಾವ ವಸ್ತುಗಳು, ಯಾವ ರಚನೆ ಶಾಂತಿಯನ್ನ ಉಂಟು ಮಾಡುತ್ತವೆ, ಶಾಂತಿಯನ್ನ ಇರಿಸುತ್ತವೆ, ಶಾಂತಿಯನ್ನ ಮುಂದುವರಿಸುತ್ತವೆ, ಅದು ಬ್ರಹ್ಮದೇವನ ರಚನೆ ಮತ್ತು ಬ್ರಹ್ಮದೇವನ ಆಶೀರ್ವಾದ. ಯಾರಿಗೆ ಪ್ರಾಪ್ತಿಯಾಗಿದೆ, ಯಾರು ಆಚರಣೆ ಮಾಡ್ತಾರೋ ಅವ್ರಿಗೆ ಬ್ರಹ್ಮದೇವನ ಕೃಪೆ ಪ್ರಾಪ್ತಿಯಾದ್ರೆ ಏನಾಗುತ್ತೆ? ಮೊದಲನೇದಾಗಿ ಶಾಂತಿ ಉಳಿಸ್ತಕ್ಕಂಥದ್ದು ಅಥವಾ ಶಾಂತಿಯನ್ನ ಹರಡ್ತಕ್ಕಂಥದ್ದಕ್ಕೆ ಕಾರ್ಯ ಮಾಡ್ತಾರೆ. ಏನೇ ಕಂಡುಹಿಡಬೋದು, ಏನೇ ಆಚರಣೆ ಮಾಡೋದು, ಒಂದು ಅಡ್ಮಿನಿಸ್ಟ್ರೇಷನ್ನೇ ಆಗಿರ್ಬೋದು. ಆ ಸಂದರ್ಭದಲ್ಲಿ ಶಾಂತಿ, ಸಕಾರಾತ್ಮಕತೆ ಮನುಷ್ಯನ ಆರೋಗ್ಯಕ್ಕೆ, ಮನುಷ್ಯನ ನಗುವಿಗೆ, ಮನುಷ್ಯನ ಹಸಿವು ನೀಗಿಸಲು, ಅಥವಾ ಮನುಷ್ಯನಿಗೆ ಈ ಜೀವಿತ ಆಯುಧ ಏನಿದೆ ಮನುಷ್ಯ ಇದಕ್ಕೆ ಸುಲಭಗೊಳಿಸಲು ವಸ್ತುಗಳನ್ನು ವಾಷಿಂಗ್ ಮೆಷೀನು, ಫ್ರಿಜ್ ಅಂತೆ, ಫ್ಯಾನ್ ಅಂತೆ, ಎ ಸಿ, ಕಾರುಗಳಾಗಿರೋ ಸಾಧನಗಳು, ಏರೋಪ್ಲೇನ್ಗಳಾಗಿರ್ಬೋದು, ಇದೆಲ್ಲ ಏನು ಕಲ್ಪಿಸ್ತಾರಲ್ಲ, ಇಲ್ಲೆಲ್ಲ ಬ್ರಹ್ಮದೇವನ ಅನುಗ್ರಹನೇ ಇರೋದು, ಬ್ರಹ್ಮದೇವನ ಆಶೀರ್ವಾದನೇ ಇರೋದು. ಇಂದಿನ ಕಾಲಕ್ಕೆ ಪುಷ್ಪಕ ವಿಮಾನ, ಇಂದಿನ ಕಾಲಕ್ಕೆ ವಿಮಾನ, ಈಗಿನ ಕಾಲಕ್ಕೆ ವಿಮಾನ, ಇಂದಿನ ಕಾಲಕ್ಕೆ ಪುಷ್ಪಕ ವಿಮಾನ.
ಹಾಗಾಗಿ ಏನು ಜೀವಕುಲಕ್ಕೆ ಕೊಡ್ತಾ ಇದ್ದ ಕೊಡುಗೆನ ಈ ದೇಹದ ಅನುಕೂಲಕ್ಕೋಸ್ಕರ ಅವರೆಲ್ಲ ಬ್ರಹ್ಮದೇವನ ಕೃಪೆ ಇರ್ತಕ್ಕಂಥವರೇ, ಬ್ರಹ್ಮದೇವ ಆಶೀರ್ವಾದ ಮಾಡಿರ್ತಕ್ಕಂಥದ್ದೇ. ಅವ್ರಿಗೇನು ಹೇಳ್ತಾರೆ? ಸರಸ್ವತಿ ಪುತ್ರರು ಅಂತ ಕರೀತೇವೆ, ಸರಸ್ವತಿ ಪುತ್ರಿಯರು ಅಂತ ಕರೀತೇವೆ. ಸರಸ್ವತಿ ಜಗನ್ಮಾತೆ, ಬ್ರಹ್ಮದೇವನ ಪತ್ನಿ. ಹಾಗಾಗಿ ಇಲ್ಲಿ ನಾವು ಏನ್ ಏನನ್ನ ನೋಡ್ತೀವಿ? ಲೋಕದಾದ್ಯಂತ ಬ್ರಹ್ಮದೇವನನ್ನೇ ಕಾಣ್ತೇವೆ. ಯಾರು ಹೊಸದಾಗಿ ಸಕಾರಾತ್ಮಕ ರಚನೆ ಮಾಡ್ತಾ ಇದ್ದಾರೆ ಅಲ್ಲೆಲ್ಲ ಬ್ರಹ್ಮದೇವನ ಆಶೀರ್ವಾದನೇ ಇರೋದು. ಹಾಗಾಗಿ ಯಾರು ಜಗದೀಶ್ ನೀವು ಕೇಳಿದ್ರೆ ಬ್ರಹ್ಮದೇವನ ಆಶೀರ್ವಾದದಿಂದ ಏನು ಪ್ರಾಪ್ತಿಯಾಗತ್ತೆ ಅಂದರೆ ಸಮಸ್ತ ಜೀವಕುಲಕ್ಕೆ ಅನುಕೂಲವಾಗ್ತಕ್ಕಂತಹ, ಸಕಾರಾತ್ಮಕವಾಗ್ತಕ್ಕಂಥ, ಶಾಂತಿಯನ್ನು ಕಲ್ಪಿಸ್ತಕ್ಕಂಥ, ಸುಖವನ್ನು ಕಲ್ಪಿಸ್ತಕ್ಕಂತಹ, ಅವುಗಳಿಗೆ ಕಷ್ಟ ಆಗದಂತೆ ಸುಖವನ್ನು ನೀಡ್ತಕ್ಕಂತಹ ಏನಾದರೂ ಸಾಧನಗಳು ಅಥವಾ ಏನಾದರೂ ಒಂದು ಸೃಷ್ಟಿಯನ್ನು ಮಾಡ್ತಾ ಅನುಕೂಲವನ್ನು ಉಂಟು ಮಾಡ್ತಾ, ಒಂದು ಜೀವ ಹಲವರಿಗೆ ಮಾಡುತ್ತೆ ಅಥವಾ ಒಂದು ಸಮೂಹ ಹಲವರಿಗೆ ಮಾಡುತ್ತೆ. ಇದೆಲ್ಲ ಬ್ರಹ್ಮದೇವನ ಕೃಪೆ ಇರ್ತಕ್ಕಂಥದ್ದೇ ಆಗಿದೆ. ಹಾಗಾಗಿ ನಾವು ಬ್ರಹ್ಮದೇವನನ್ನು ಕೂಡ ಎಲ್ಲಿ ಸಕಾರಾತ್ಮಕತೆ ಲಭ್ಯ ಆಗಿದೆ, ಆಗ್ತಾ ಇದೆ, ಆಚರಣೆ ಮಾಡ್ತಾ ಇದ್ದಾರೆ, ಅವರಲ್ಲೂ ಆ ಕಾರ್ಯಗಳಲ್ಲೂ ಆ ಫಲಿತಾಂಶದಲ್ಲೂ ಕೂಡ ಬ್ರಹ್ಮದೇವನನ್ನು ನಾವು ಕಾಣ್ಬೋದು. ಜಗನ್ಮಾತೆ ಸರಸ್ವತಿ ಮಾತೆಯನ್ನು ಕೂಡ ನಾವು ಕಾಣ್ಬೋದು. ಹೀಗೆ ಬ್ರಹ್ಮದೇವನ ವರಪ್ರಾಪ್ತಿಯಾದರೂ ಅವರವ್ರ ಇಚ್ಛೆ ಅನುಸಾರವಾಗಿ ಜೀವ ಸಂಕುಲ ಅದಕ್ಕೇನು ಇಚ್ಛೆ ಬೇಕೋ ಅದನ್ನು ಪಡ್ಕೊಳ್ಳುತ್ತೆ, ಕೇಳಿಕೊಂಡು ತಗೊಳ್ತಾನೆ, ಏನು ಬೇಕು ಕೊಡ್ತಾರೆ. ಏಕೆಂದರೆ ಈ ಜೀವ ಏನು ಬೇರೆ ಅಲ್ಲ. ಹಾಗೆ ಏನಕ್ಕೆ ಬಂದಿದೀವ, ಏನಕ್ಕೆ ಬಂದಿದೀಯಪ್ಪ, ಏನು ಬೇಕು ನಿಂಗೆ ಅಂತ, ನಂಗೆ ಹಿಂಗೆ ಬೇಕು, ಅದರಿಂದ ಒಳಿತಾಗಬೇಕಷ್ಟೇ, ಅದನ್ನು ದುರ್ಬಳಕೆ ಮಾಡ್ಕೋಬಾರ್ದು. ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಅದ್ರ ದುರ್ಬಳಕೆ ಆಗೋದು. ದುರ್ಬಳಕೆ ಅಂದ್ರೆ ಏನು? ಇನ್ನೊಬ್ರಿಗೆ ಹಾನಿ ಮಾಡ್ಲಿಕ್ಕೆ ಬಳಸಬಾರ್ದು ಅಷ್ಟೇ. ಬೇರೆ ಬೇರೆಯವ್ರಿಗೆ ಹಾನಿ ಮಾಡಲಿಕ್ಕೆ ಅವಕಾಶ ಇಟ್ಟಿಲ್ಲ ಇಲ್ಲೆಲ್ಲೂ, ಇಲ್ಲಿಲ್ಲೂ ಇಲ್ಲ, ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಹಾಗೆ ಎಲ್ಲರೂ ಒಂದೇ. ಅದಕ್ಕೋಸ್ಕರ ಆ ಸಕಾರಾತ್ಮಕತೆ ರಚನೆಗೆ ಎಲ್ಲಿ ಆಗ್ತಾ ಇದೆ ಅಲ್ಲೆಲ್ಲ ಭಗವಂತನ ಕೃಪೆ. ಇದಕ್ಕೆ ತದ್ವಿರುದ್ಧವಾಗಿ ಆಗಿರೋದು ಎಲ್ಲ ದುರ್ಬಳಕೆ. ಬ್ರಹ್ಮದೇವನ ಜ್ಞಾನವನ್ನು ಆಶೀರ್ವಾದವನ್ನು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು, ಹಾನಿ ಮಾಡಲಿಕ್ಕೆ. ಜ್ಞಾನ ಆಗಿರ್ಬೋದು, ಆಯುಧ ಆಗಿರ್ಬೋದು, ವಿಷಯಗಳಾಗಿರ್ಬೋದು, ಇದನ್ನು ಹಾನಿ ಮಾಡಲಿಕ್ಕೆ ಏನು ಬಳಸ್ತಾ ಇದ್ದಾರೆ ಅದರ ದುರ್ಬಳಕೆ ಮಾಡ್ತಾ ಇರೋದು. ಬ್ರಹ್ಮದೇವನ ಆಶೀರ್ವಾದದ ದುರ್ಬಳಕೆ ಮಾಡ್ಕೋತಾ ಇರೋದು, ಅದರಿಂದ ಹಾನಿಯಾಗೋದು. ಹೀಗೆ ಬ್ರಹ್ಮದೇವನ ಆಶೀರ್ವಾದದಿಂದ ಸಕಾರಾತ್ಮಕತೆಯನ್ನು ನಾವು ಕಾಣ್ತೇವೆ, ಎಲ್ಲೂ ಶ್ರೇಯಸ್ಸನ್ನು ಕಾಣ್ತೇವೆ, ಶಾಂತಿಯನ್ನು ವಿಶೇಷವಾಗಿ ಕಾಣ್ತೇವೆ, ಆಧ್ಯಾತ್ಮಿಕತೆಯನ್ನು ಕಾಣ್ತೇವೆ. ಸ್ವಯಂ ಆ ಒಂದು ಆತ್ಮದ ಗುಣಲಕ್ಷಣ, ನೈಜ ಗುಣಲಕ್ಷಣ ಏನು? ಶುಭ, ಶಾಂತಿ, ಜ್ಞಾನ, ಸಕಾರಾತ್ಮಕತೆ, ಕ್ರಿಯಾತ್ಮಕ, ಅದನ್ನು ನಾವು ಕಾಣ್ತೇವೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮಕ್ಕಳಿಗೆ ಇಟ್ಕೊಳ್ಳೋದು, ಮನೆಗಳ ಆರ್ಥಿಕ ಕಾರ್ಯ ನಿವಾರಣೆಯಿಂದ ಆತ್ಮಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳೆಲ್ಲ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ಹೊರಗಳಿಗೆ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ. Phone number six three six four two zero five zero seven ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುವುದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.